ಜಾತಿ ಗಣತಿಯಲ್ಲಿ ತಾರತಮ್ಯ, ಮಹಿಳೆಯರ ಆಕ್ರೋಶ. ಮೂಡಿಗೆರೆ ತಾಲೂಕಿನಲ್ಲಿ ನಡೆಯುತ್ತಿರುವ ಜಾತಿ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ತಪ್ಪು ದಾಖಲೆಗಳ ಆರೋಪ ಕೇಳಿಬಂದಿದೆ. ಸುಭಾಷ್ ನಗರದ ಕನಕ ಮತ್ತು ರುಕ್ಮಿಣಿ ಎಂಬ ಮಹಿಳೆಯರು ತಮ್ಮ ಜಾತಿ ಮಲಯಾಳಿ ಬಿಲ್ಲವ ಎಂದು ಸ್ಪಷ್ಟವಾಗಿ ತಿಳಿಸಿ ಅದರ ದೃಢೀಕರಣ ಪತ್ರ ಗಣತಿದಾರರಿಗೆ ನೀಡಿದ್ದರೂ ಸಹ ಅದನ್ನು ನಿರಾಕರಿಸಿ ಮಲಯಾಳಿ ನಾಯರ್ ಎಂದು ದಾಖಲಿಸಿರುವುದಾಗಿ ಆರೋಪಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗಣತಿದಾರೆಯಾದ ಶ್ರೀಮತಿ ಚೂಡಾಮಣಿ ಬಿಳುಗುಳ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿದ್ದು, ಮಹಿಳೆಯರ ಮನೆಗಳಿಗೆ ಗಣತಿಗೆ ಭೇಟಿಯಾದ ವೇಳೆ ಮಲಯಾಳಿ ಬಿಲ್ಲವ ಎಂಬ ಜಾತಿಯ ಪಟ್ಟಿಯೇ ಇಲ್ಲ ಎಂದು ಹೇಳಿ ತಪ್ಪು ಮಾಹಿತಿ ನೀಡಿರುವುದಾಗಿ ದೂರು ನೀಡಿದ್ದಾರೆ. ಆಕ್ರೋಶಗೊಂಡ ಮಹಿಳೆಯರು ತಕ್ಷಣವೇ ತಹಸೀಲ್ದಾರರಿಗೆ ಅಧಿಕೃತ ಮನವಿ ಪತ್ರ ಸಲ್ಲಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಹಾಗೂ ಗಣತಿದಾರರನ್ನ ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಸಮುದಾಯದ ಸದಸ್ಯರು ಈ ಘಟನೆಗೆ ಖಂಡನೆ ವ್ಯಕ್ತಪಡಿಸಿದ್ದು, ಗಣತಿ ಪ್ರಕ್ರಿಯೆ ಪಾರದರ್ಶಕವಾಗಿರಬೇಕು ಹಾಗೂ ಜನರ ಮೂಲ ಮಾಹಿತಿಯನ್ನು ಗೌರವಿಸಬೇಕೆಂದು ಆಗ್ರಹಿಸಿದ್ದಾರೆ. ವರದಿ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.